ನಮಸ್ಕಾರ, ಪ್ರೈಸ್ the lord. ದೇವರ ನಾಮದಲ್ಲಿ ನಿಮ್ಮೆಲ್ಲರೂ ನಾನು ವಂದಿಸೋಳಾಗಿದ್ದೇನೆ. ನಾವೊಂದು ವಾಕ್ಯವನ್ನು ಓದಿಕೊಂಡು ಅದರ ಬಗ್ಗೆ ನಾವು ಧ್ಯಾನ ಮಾಡಿಕೊಳ್ಳೋಣ. ದೇವರ ವಾಕ್ಯಗಳನ್ನು ಆಶೀರ್ವಾದ ಮಾಡಲಿ. ಧರ್ಮೋಪದೇಶ ಕಾಂಡ ನಾಲ್ಕನೇ ಅಧ್ಯಾಯ ಏಳನೇ ವಚನವನ್ನು ಓದ್ಕೊಳ್ಳೋಣ. ಧರ್ಮೋಪದೇಶ ಕಾಂಡ ನಾಲ್ಕನೇ ಅಧ್ಯಾಯ ಏಳನೇ ವಚನ. ನಾವು ನಮ್ಮ ದೇವರಾದ ಕರ್ತನಿಗೆ ಮೊರೆಯಿಡುವಾಗೆಲ್ಲ ಆತನು ಸಮೀಪವಾಗಿಯೇ ಇದ್ದಾನೆ. ನಾವು ನಮ್ಮ ದೇವರಾದ ಕರ್ತನಿಗೆ ಯಾವಾಗೆಲ್ಲ ಮೊರೆ ಇಡ್ತೇವೋ ಆತನು ಸಮೀಪದಲ್ಲಿಯೇ ಇರುವ ದೇವರಾಗಿದ್ದಾನೆ. ಕರ್ತನು ನಮಗೆ ಸಮೀಪದಲ್ಲಿ ಮ ಸಮೀಪದಲ್ಲಿಯೂ ಇದ್ದಾನೆ. ಆತನು ನಮಗೆ ಆದರಣೆಯನ್ನು ಕೊಡುವ ಆತನಾಗಿದ್ದಾನೆ, ಧೈರ್ಯವನ್ನು ಕೊಡುವ ಆತನಾಗಿದ್ದಾನೆ. ಆತನು ಭೂಮಿ ಪರಲೋಕಗಳೆಲ್ಲ ಕಡೆಯಲ್ಲೂ ದೇವರು ಇರುವ ಆತನಾಗಿದ್ದಾನೆ. ಆದ್ದರಿಂದ ನಾವು ಯಾವಾಗ ಮೊರೆ ಇಡ್ತೇವೋ ಆತನಿಗೆ ಆತನು ನಮ್ಮ ಸಮೀಪದಲ್ಲಿಯೇ ಇರ್ತಾನೆ. ಅದನ್ನು ನಾವು ನಂಬಿಕೆ ಇಟ್ಟು ನಾವು ಪ್ರಾರ್ಥನೆ ಮಾಡುವಾಗ, ಸ್ತುತಿಸುವಾಗ, ಆರಾಧಿಸುವಾಗ, ಮತ್ತು ಇಬ್ಬರು ಮೂವರು ಎಲ್ಲಿ ನನ್ನ ನಾಮದಲ್ಲಿ ಕೂಡಿ ಬರ್ತಾರೋ ಅಲ್ಲಿ ನಾನಿರುತ್ತೇನೆ ಅಂತ ದೇವರು ವಾಗ್ದಾನ ಮಾಡಿದಂತೆ ನಾವು ದೇವರಾದ ಕರ್ತನಿಗೆ ಮೊರೆ ಇಡುವಾಗಲ್ಲ ದೇವರು ನಮ್ಮ ಸಮೀಪದಲ್ಲಿ ಇರ್ತಾನೆ. ಅದನ್ನು ನಾವು ನಂಬಬೇಕು. ನಾವು ಪ್ರಾರ್ಥನೆಯಲ್ಲಿ ಏನೇನೆಲ್ಲ ನಾವು ಬೇಡ್ತೇವೆ ಅದು ಹೊಂದಿಕೊಳ್ಳುತ್ತೇವೆ ಅಂತ ನಂಬಬೇಕೆಂದು ದೇವರು ವಾಕ್ಯ ಹೇಳಿದಂತೆ ನಾವು ಪ್ರಾರ್ಥನೆ ಮಾಡುವಾಗಲೂ, ಮೊರೆ ಇಡುವಾಗಲೂ, ಕಣ್ಣೀರಿನಿಂದ ನಾವು ಪ್ರಾರ್ಥಿಸುವಾಗಲೂ ದೇವರು ನಮ್ಮ ಸಮೀಪನೇ ದೇವರು ಇರ್ತಾನೆ. ಅದನ್ನು ನಾವು ನಂಬಬೇಕು. ಖಂಡಿತ ನಮ್ಮ ದೇವರು ನಮ್ಮ ಹತ್ರನೇ ಇರ್ತಾರೆ ಅಂತ. ಆತನು ದೂರಕ್ಕೆ ದೇವರಲ್ಲ, ಹತ್ತ ಹತ್ತಿರಕ್ಕೂ ದೇವರಾಗಿದ್ದಾನೆ. ಆತನು ಪರಲೋಕಗಳನ್ನು ಭೂಲೋಕಗಳನ್ನು ಉಂಟು ಮಾಡಿದ ದೇವರು. ಸಮಸ್ತವೂ ಆತನದಾಗಿರುವಾಗ ಎಲ್ಲ ಕಡೆಯೂ ದೇವರ ಒಂದು ದೇವರು ಇರುವಂತನಾಗಿದ್ದಾನೆ. ನಾವು ಪ್ರಸಂಗಿ ಐದು ಎರಡರಲ್ಲಿ ನಾವು ನೋಡ್ತೇವೆ, ದೇವರು ಆಕಾಶದಲ್ಲಿದ್ದಾನಲ್ಲವೇ, ನೀನು ಭೂಮಿಯಲ್ಲಿದ್ದಿ. ಹಾಗಾಗಿ ದೇವರು ಆಕಾಶಕ್ಕೆ ಮಾತ್ರ, ಅಂದರೆ ಪರಲೋಕಕ್ಕೆ ಮಾತ್ರ ಅಲ್ಲ, ಆತನು ಭೂಮಿಯಲ್ಲಿ ಕೂಡ ಇರುವ ದೇವರಾಗಿದ್ದಾನೆ. ಹಾಗಾಗಿ ನಾವು ನಮ್ಮ ಮೊರೆಯನ್ನು ದೇವರು ಕೇಳಬೇಕಂದ್ರೆ ನಾವು ಯಾವಾಗಲೂ ದೇವರ ಮೊರೆ, ನಮ್ಮ ಮೊರೆ ಕೇಳಬೇಕಂದ್ರೆ ನಾವು ದೇವರ ಸಮೀಪಕ್ಕೆ ಬರಬೇಕು. ದೇವರ ಸಮೀಪಕ್ಕೆ ಬರಬೇಕಂದ್ರೆ ದೇವರನ್ನು ನಾವು ಪ್ರೀತಿ ಮಾಡೋರಾಗಿರಬೇಕು. ಪ್ರೀತಿ ಮಾಡುತ್ತಾ, ದೇವರ ವಾಕ್ಯಗಳನ್ನು ಓದುತ್ತಾ, ದೇವರಲ್ಲಿ ನಾವು ಧ್ಯಾನ ಮಾಡುತ್ತಾ, ದೇವರನ್ನು ಸ್ತುತಿ ಪದಗಳಿಂದ ಸ್ತುತಿಸ್ತಿರುವಾಗ ದೇವರು ನಮ್ಮ ಸಮೀಪಕ್ಕೆ ದೇವರು ಬರುವ ಆತನಾಗಿದ್ದಾನೆ. ಮತ್ತು ಅಷ್ಟೇ ಅಲ್ಲದೆ ಆ ದೇವರಿಗೆ ಯಾವ ರೀತಿಯಾದಂಥ ಮನಸ್ಸು ದೇವರಿಗೆ ಇಷ್ಟ. ದೇವರಿಗೆ ಕುಗ್ಗಿದ ಮನಸ್ಸು ಇಷ್ಟ. ಮುರಿದ ಮನಸ್ಸುಳ್ಳವರನ್ನು ದೇವರು ಏನು ಮಾಡ್ತಾನಂತೆ, ಆತನು ಕಟ್ಟುತ್ತಾನಂತೆ. ಮತ್ತು ಆತನ ಅಂಥವರನ್ನು ದೇವರು ಉದ್ಧಾರ ಮಾಡ್ತಾನೆ. ಮತ್ತು ಆ ಕರ್ತನಿಗೆ ಮೊರೆ ಇಡುವವರು ಯಾವ ರೀತಿ ಮೊರೆ ಇಡಬೇಕಂದ್ರೆ, ಮ ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿ ಇರ್ತಾನಂತೆ. ಕೀರ್ತನೆ ನೂರ ನಲವತ್ತೈದು ಹದಿನೆಂಟರಲ್ಲಿ ನಾವು ನೋಡ್ತೇವೆ, ಕರ್ತನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿ ಇರ್ತಾನೆ. ನಾವು ಅನೇಕ ಸಲ ಪ್ರಾರ್ಥನೆ ಮಾಡುವಾಗ ನಮ್ಮ ಏನಾಗುತ್ತೆ, ಸಂದೇಹ ಇರ್ತದೆ, ದೇವರು ಇರ್ತಾನ ಇಲ್ವಾ ನಮ್ಮ ಜೊತೆ, ನಮ್ಮ ಪ್ರಾರ್ಥನೆ ಕೇಳ್ತಾನ, ಮತ್ತು ಪ್ರಾರ್ಥನೆಗಳಿಗೆ ಉತ್ತರ ಸಿಗದೇ ಇದ್ದಾಗ ಆ ಥರ ನಮಗೆ ಡೌಟ್ಸ್ ಎಲ್ಲ ಬರ್ತಾ ಇರ್ತವೆ. ಆ ಥರ ಡೌಟ್ಸ್ ಬರೋದು ಬೇಡ. ಇನ್ಮೇಲೆ ದೇವರು ದೇವರಿಗೆ ನಾವು ಮೊರೆ ಇಡುವಾಗ ಯಾವ ರೀತಿ ಮೊರೆ ಇಡಬೇಕಂದ್ರೆ ಯಥಾರ್ಥವಾಗಿ ಇದ್ದ ಇದ್ದ ಹಾಗೆಯೇ ನಾವು ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡಬೇಕು. ಯಥಾರ್ಥದ ಹೃದಯವನ್ನು ದೇವರು ನೋಡ್ತಾನೆ. ಅದೇ ರೀತಿಯಲ್ಲಿ ಕಣ್ಣೀರಿನ ಒಂದು ನಮ್ಮ ಪ್ರಾರ್ಥನೆ ದೇವರ ಹೃದಯವನ್ನು ಕರಗಿಸುವಂಥದ್ದಾಗಿದೆ. ಆ ಆವಾಗ ಒಂದು ಕಣ್ಣೀರನ್ನು ಪ್ರಾರ್ಥನೆಯಲ್ಲಿ ನಾವು ಇದ್ದು ಪ್ರಾರ್ಥನೆ ಮಾಡುವಾಗ ದೇವರ ಹತ್ತಿರವಿದ್ದು ನಮ್ಮನ್ನು ಸಂತೈಸುವನಾಗಿದ್ದಾನೆ. ದೇವರಿಗೆ ಏನಿಷ್ಟ ಅಂದರೆ ಕುಗ್ಗಿ ಹೋಗಿ ಜಜ್ಜಿ ಹೋದ ಮನಸ್ಸು ದೇವರಿಗೆ ಇಷ್ಟ. ಆತನಿಗೆ ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟವಾದ ಯಜ್ಞ. ಈ ಒಂದು ವಾಕ್ಯ ಕೀರ್ತನೆ ಐವತ್ತೊಂದು ಹದಿನೇಳರಲ್ಲಿ ನಾವು ನೋಡ್ತೇವೆ. ಸೊ ಆಮೇಲೆ ಕುಗ್ಗಿ ಹೋದ ಮನಸ್ಸು ಅಂದರೆ ಕುಗ್ಗಿ ಹೋಗ್ಬಿಟ್ಟಿರ್ತದೆ. ಯಾವಾಗ ಅನಾರೋಗ್ಯಗಳಿದ್ದಾಗ, ತುಂಬ ಕಷ್ಟಗಳನ್ನ ಆವರಿಸಿಕೊಂಡಾಗ, ಬಿಡುಗಡೆ ಕಾಣದೇ ಇದ್ದಾಗ ನಾವು ಕುಗ್ಗಿ ಹೋಗಿರ್ತೇವೆ. ಆ ಒಂದು ಕುಗ್ಗಿ ಹೋಗಿ ದ ಮನಸ್ಸಿನಿಂದ ದೇವರನ್ನು ನಾವು ಪ್ರಾರ್ಥಿಸುವಾಗ, ದೇವರನ್ನು ಹುಡುಕುವಾಗ ದೇವರು ನಮ್ಮ ಮೊರೆಯನ್ನು ಕೇಳ್ತಾನೆ. ಕುಗ್ಗಿದ ಮನಸ್ಸು ದೇವ್ರಿಗೆ ಇಷ್ಟ ಅಂತ ದೇವರು ಹೇಳುವಾಗ ಮತ್ತು ಆತನಿಗೆ ಆ ರೀತಿ ಬಂದ ಒಂದು ಮನಸ್ಸು ಮತ್ತು ಪಶ್ಚಾತ್ತಾಪದಿಂದ ಜಜ್ಜಿ ಹೋದ ಮನಸ್ಸು ದೇವರು ದೇವರನ್ನು ದೇವರು ಅಂಥವ್ರನ್ನ ಪ್ರೀತಿ ಮಾಡುವನಾಗಿದ್ದಾನೆ. ಅಂಥವ್ರನ್ನ ಯಾವತ್ತೂ ತಿರಸ್ಕರಿಸುವುದಿಲ್ಲ. ನಾವು ಕೂಡ ಅನೇಕ ವೇಳೆ ಜಜ್ಜಿದ ಮನಸ್ಸುಳ್ಳವರಾಗಿ ನಾವು ಇರ್ತೇವೆ. ಆದರೆ ಜಜ್ಜಿದ ಮನಸ್ಸುಳ್ಳವರಾಗಿ ನಾವು ದೇವ್ರ ಹತ್ರ ಬರಬೇಕು. ದೇವರು ಖಂಡಿತ ನಮ್ಮ ಹೃದಯವನ್ನು ದೇವರು ನೋಡುವ ಆತನಾಗಿದ್ದಾನೆ. ಆತನಿಗೆ ಗೊತ್ತು ನಾವು ಹೇಗಿದ್ದೇವೆ ಅಂತ. ಹಾಗಾಗಿ ಯಥಾರ್ಥತೆಯಿಂದ ನಾವು ಕರ್ತನಿಗೆ ಮೊರೆಯಿಡುವಾಗ ನಮ್ಮ ಸಮೀಪಕ್ಕೆ ದೇವರು ಬರ್ತಾನೆ, ನಮಗೆ ಸದುತ್ತರವನ್ನು ಕೊಡ್ತಾನೆ, ನಮ್ಮನ್ನು ಅನುಗ್ರಹ ಮಾಡ್ತಾನೆ. ಪ್ರಿಯರೇ, ದೇವರು ವಾಕ್ಯದಂತೆ ನಿಮ್ಮನ್ನು ನಮ್ಮನ್ನು ಕೂಡ ದೇವರು ನಾವು ಮೊರೆ ಇಡುವಾಗ ನಮ್ಮ ಹತ್ತಿರದಲ್ಲಿದ್ದು ನಮ್ಮನ್ನು ಸಂತೈಸಲಿ, ನಿಮ್ಮನ್ನು ಕೂಡ ಸಂತೈಸಲಿ. ಈ ವಾಕ್ಯದ ಮೂಲಕ ನಿಮ್ಮನ್ನು ಬಲಪಡಿಸಲಿ ಅಂತ ನಾನು ಬೇಡವಳಾಗಿದ್ದೇನೆ. ನಾವು ತಲೆಬಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ, ದೇವರೇ ಕರ್ತನೆ, ನಿಮಗೆ ಸ್ತೋತ್ರಪ್ಪ. ಸ್ವಾಮಿ, ನಮ್ಮ ಸಮೀಪದಲ್ಲಿ ಇರುವ ದೇವರು, ನಾವು ಯಾವಾಗ ಕರ್ತನೆ ಯಥಾರ್ಥತೆಯಿಂದ ನಿನಗೆ ಮೊರೆ ಇಡುವಾಗ ಕರ್ತನೆ ನಮ್ಮ ಮೊರೆಯನ್ನು ನೀನು ಲಾಲಿಸ್ತೀಯಪ್ಪ, ನಮಗೆ ಸದುತ್ತರವನ್ನು ಕೊಡ್ತೀಯ. ನಿಜ ದೇವರೇ, ಕುಗ್ಗಿದ ಮನಸ್ಸು ನನಗಿಷ್ಟವಾದ ಅಂದರೆ ಜಜ್ಜಿದ ಮನಸ್ಸು ನನಗೆ ಇಷ್ಟವಾದ ಯಜ್ಞ ಅಂತ ಹೇಳಿದ್ಯಾ ಸ್ವಾಮಿ. ಕರ್ತನೆ, ನೀನು ಅಂಥವ್ರನ್ನ ಯಾವತ್ತೂ ತಿರಸ್ಕರಿಸುವುದಿಲ್ಲ. ಪಶ್ಚಾತ್ತಾಪದಿಂದ ಬರುವವರನ್ನು ಸ್ವಾಮಿ ಅಪ್ಪ ನೀನು ಯಾವತ್ತೂ ಕೈ ಬಿಡುವುದಿಲ್ಲ. ನೀನು ಅಪ್ಪ ಅವರನ್ನು ಸಂತೈಸ್ತೀಯ, ಅನುಗ್ರಹಿಸ್ತೀಯ. ಅದಕ್ಕಾಗಿ ಸ್ತೋತ್ರ ರಾಜ. ಈ ರೀತಿ ಯಾರೇ ಇದ್ದರೂ ಸ್ವಾಮಿ, ಕುಗ್ಗಿದ ಮನಸ್ಸುಳ್ಳವರಾಗಿ, ಜಜ್ಜಿದ ಮನಸ್ಸುಳ್ಳವರಾಗಿ, ಪಶ್ಚಾತ್ತಾಪದಿಂದ ಕರ್ತನೆ ಇರು ಇರುವವರನ್ನು ಸ್ವಾಮಿ ಅಪ್ಪ ನೀನು ಕೈ ಬಿಡದೆ ತಿರಸ್ಕರಿಸದೆ ಕಾಪಾಡ್ರಿ ಕರ್ತನೆ. ಅಪ್ಪ ಅವ್ರನ್ನ ಸಾಂ ಸಾಂತ್ವನ ಮಾಡ್ರಿ ಕರ್ತನೆ ಯೇಸುವೆ. ನಿನ್ನ ನಾಮದಲ್ಲಿ ಅಪ್ಪ ಮಕ್ಕಳನ್ನು ನೀವು ಕರ್ತನೆ ಅವರು ಇರುವಂಥ ಆ ಒಂದು ಆ ಕೆಟ್ಟದಾದ ಒಂದು ಕಷ್ಟದಾದ ಒಂದು ಸ್ಥಿತಿಗಳಲ್ಲಿ ಹಾದು ಹೋಗ್ತಿರುವಾಗ ಅಂಥವ್ರನ್ನ ಬಿಡಿಸಿ ಅಪ್ಪ ನಿನ್ನ ಒಂದು ಸಹಾಯ ಹಸ್ತಗಳನ್ನು ನೀವು ಚಾಚಬೇಕಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ದೇವ, ಇದನ್ನು ನೋಡೋರನ್ನು ನೀವು ಆಶೀರ್ವದಿಸಿ, ಬಲಪಡಿಸಿ ಇವರು ವಾಕ್ಯದ ಮೂಲಕ ಕರ್ತನೆ ನೀವು ಮಾತನಾಡೋದಕ್ಕಾಗಿ ನಮ್ಮೊಂದಿಗೆ ಅಪ್ಪ ನಿಮಗೆ ಸ್ತೋತ್ರ ಹೇಳ್ತೇವೆ ಸ್ವಾಮಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಕೇಳೋದಕ್ಕಾಗಿ ಅಪ್ಪನ ವಂದನೆ ಹೇಳುತ್ತಾ ನಾವು ಬೇಡವರಾಗಿದ್ದೇವೆ ತಂದೆ, ಆಮೇನ್. ದೇವರು ಈ ವಾಕ್ಯದ ಪ್ರಕಾರ ನಿಮ್ಮನ್ನು ಸಂತೈಸಲಿ, ಆಶೀರ್ವದಿಸಲಿ. God bless you.